ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
Jeet media network ವಾಹಿನಿಯ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯ ವರ್ಷ ಭವಿಷ್ಯ ಈ ಕಾರ್ಯಕ್ರಮ ನೋಡಲು ಆಗಮಿಸಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೃಷಭ ರಾಶಿಯವರು ತುಂಬಾ ಒಂದು ಕುತೂಹಲದಿಂದ ಈ ಸಂಚಿಕೆಯನ್ನ ನೋಡ್ತಾ ಇದ್ದೀರಿ ಅನ್ಕೊಂಡಿದೀನಿ. ಹೌದು, ಯಾಕೆ ಅಂತಂದ್ರೆ ವೃಷಭ ರಾಶಿಯವರಾದಂತ ನಮಗೆ ಈ ವರ್ಷ ಆ ಎರಡು ಸಾವಿರದ ಇಪ್ಪತ್ತೈದರ ಕಾಲಗರ್ಭದಲ್ಲಿ ನಮಗೋಸ್ಕರ ಯಾವ ಯಾವ ಒಳಿತನ್ನ, ಯಾವ ಯಾವ ಏರಿಳಿತಗಳನ್ನ ಅದು ಹಿಡಿದಿಟ್ಕೊಂಡಿದೆ ಅನ್ನುವಂತಹ ಕುತೂಹಲವನ್ನ ನೀವು ತಿಳ್ಕೋಬೇಕು ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇನ್ನು ಜಾಸ್ತಿ ಹೊತ್ತು ನಿಮ್ಮನ್ನ ಕಾಯಿಸೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಯಾವೆಲ್ಲ ಸಿಹಿ ಇದೆ, ಯಾವೆಲ್ಲ ಕಹಿ ಇದೆ, ಆ ಕಹಿಯನ್ನ ನಾನು ಕೊಡುವ ಪರಿಹಾರದ ಮುಖಾಂತರ ಹೇಗೆ ಸಿಹಿಯಾಗಿ ಪರಿವರ್ತನೆ ಮಾಡ್ಕೋಬಹುದು ಅನ್ನೋದರ ಮಾಹಿತಿಯನ್ನ ಇಂಚಿಂಚು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ, ವೃಷಭ ರಾಶಿಗೆ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಕೌಟುಂಬಿಕ ಜೀವನ ಇರಬಹುದು, ಹಣಕಾಸು, ವೃತ್ತಿ, ವ್ಯಾಪಾರ, ವ್ಯವಹಾರ, ಕೃಷಿ, ಪ್ರೇಮ ಜೀವನ, ಶಿಕ್ಷಣ ಏನೆಲ್ಲ ಹೊತ್ತು ತರ್ತಾ ಇದೆ ನೋಡ್ತಾ ಹೋಗೋಣ. ಈ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಮೊದಲನೇದಾಗಿ ನಾನು ಸಿಹಿ ಸಮಾಚಾರವನ್ನೇ ಕೊಡ್ತಾ ಇದ್ದೀನಿ. ನೀವು ಧೈರ್ಯವಾಗಿ ಮುನ್ನುಗ್ಗಿ. ಯಾವೆಲ್ಲ ಕೆಲಸಕ್ಕೆ ಕೈ ಹಾಕ್ಬೇಕು ಅನ್ಕೊಂಡಿದ್ದೀರಿ, ಏನೆಲ್ಲ ಡ್ರೀಮ್ಸ್ ಇದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಸಾಧಿಸೋದಕ್ಕೆ ಇದು ಆಗಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಇದನ್ನ ಮಾಡೇ ಮಾಡಬೇಕು, ಗೆದ್ದೇ ಗೆಲ್ಬೇಕು, ಈ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೋಬೇಕು, ನಾನು ಈ ಒಂದು ಶಾಪ್ ಅನ್ನ ಎಸ್ಟಾಬ್ಲಿಷ್ ಮಾಡಬೇಕು, ಈ ವ್ಯಾಪಾರ ವ್ಯವಹಾರ ಶುರು ಮಾಡ್ಬೇಕು, ನಾನು ಜಮೀನನ್ನ ಕೊಂಡ್ಕೋಬೇಕು, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ನನ್ನ ಕನಸಿನ ವಾಹನ ಡ್ರೀಮ್ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಏನೆಲ್ಲ ನೀವು ಕನಸ್ಕೊಂಡಿರ್ತೀರ ಅದಕ್ಕೆಲ್ಲ ಭದ್ರ ಬುನಾದಿ ಹಾಕಿ ಕೊಡುವಂತಹ ವರ್ಷ ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು. ಮಂಗಳನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ನೀವು ಧೈರ್ಯವಾಗಿ ಮುನ್ನುಗ್ಗಿ. ಸಾಕಷ್ಟು ವಿಡಿಯೋಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ವೃಷಭ ರಾಶಿಯವರಿಗೆ ಈ ವರ್ಷ ಹಿಂಗಿದೆ ಹಂಗಿದೆ, ನಾವು ಒಂದ್ ಸ್ವಲ್ಪ ಮತ್ತೆ ಹಿಂದೆ ಬಂದು ಕೂತ್ಕೊಂಡು ಯೋಚನೆ ಮಾಡುವಂತ ಒಂದು ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗಿದ್ರೆ ದಯಮಾಡಿ ಬಿಟ್ಬಿಡಿ. ನಮ್ಮ jeet media ಎಲ್ಲಾ ವಿಡಿಯೋಗಳು ನಿಮಗೆ ಮೋಟಿವೇಟ್ ಮಾಡುತ್ತೆ, ಸಾಧಿಸೋದಕ್ಕೆ ಛಲ ತುಂಬಿ ಒಂದು ಆತ್ಮಸ್ಥೈರ್ಯ ಕೊಡುತ್ತೆ ಹೊರತಾಗಿ ಮತ್ತೆ ನಿಮ್ಮನ್ನ ಡಿಮೋಟಿವೇಟ್ ಮಾಡುವಂತ ವಿಡಿಯೋಗಳು ಜೀತ್ ಮೀಡಿಯಾದಲ್ಲಿ ಸಿಗೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಬರ್ತಿರ್ತೀನಿ, ನಮ್ಮಲ್ಲಿ ಆತ್ಮಸ್ಥೈರ್ಯ, ಛಲ, ಧೈರ್ಯ ಇದ್ರೆ ಅದ್ ಎಂತಹದ್ದೇ ಒಂದು ಕಠಿಣ ಸವಾಲಿದ್ರು ಕೂಡ ನೋಡಿ, ನಾನು live ಅಲ್ಲಿ ಹೇಳ್ತಾ ಇರ್ತೀನಿ ನಿಮಗೆ, ಕಷ್ಟಗಳು ಎಲ್ಲರಿಗೂ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರ್ಲೇಬೇಕು ಅಲ್ವಾ? ಸೊ ಕಷ್ಟಗಳು ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟಗಳನ್ನ ನಾವು ತಲೆ ಎತ್ತಿ ನೋಡಬೇಕು, ಎದೆಗೊಟ್ಟು ಹೊಡೆದುರುಳಿಸ್ಬೇಕು. ಹಾಗಾಗಿ ವೃಷಭ ರಾಶಿಯವರಿಗೆ ಈ ವರ್ಷ ನಾನು ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕಷ್ಟಗಳು ಎಲ್ಲ ರಾಶಿಯವರಿಗೂ ಬಂದಂತೆ ವೃಷಭ ರಾಶಿಯವರಿಗೂ ಬರುತ್ತೆ, ಅದನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಬಂದಾಗ ಕೂತ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಇದು ಹೆಂಗೆ ಆ ಯೋಚನೆ ಮಾಡೋದ್ರಲ್ಲೇ ಸಮಯ ಕಳೆಯೋದಕ್ಕಿಂತ ಅದಕ್ಕೆ ಪರಿಹಾರಗಳನ್ನು ಹುಡ್ಕೊಂಡು ಎದ್ದು ತಕ್ಷಣ ನಾವು ಕಾರ್ಯಪ್ರವೃತ್ತರಾಗ್ಬೇಕು. ವೃಷಭ ರಾಶಿಯವರಿಗೆ ಇದು ಕೀ ಸಕ್ಸಸ್ ಆಗತ್ತೆ. ಯಾವಾಗ್ಲೂ ಅಯ್ಯೋ ಕಷ್ಟ ಬಂತಲ್ಲಪ್ಪ, ಹೆಂಗ್ ಮಾಡ್ಬೇಕು ಏನು ಅದನ್ನೇ ಯೋಚನೆ ಮಾಡ್ಕೊಂಡು ಅರ್ಧ ದಿವಸ ಒಂದು ದಿವಸ ನಾವು ಸಮಯವನ್ನ ವ್ಯರ್ಥ ಮಾಡಿದ್ರೆ ನಾವು ಅಂದಿನ ಕೆಲಸವನ್ನ ಮಾಡೋದು ಹೇಗೆ, ಸಾಧಿಸೋದು ಹೇಗೆ? ಬೇಡ, ನೀವು ವೃಷಭ ರಾಶಿಯವರು ಧೈರ್ಯವಾಗಿ ಮುನ್ನುಗ್ಗಿ. ಎರಡು ಅಂಶವನ್ನ ನಾನಿಲ್ಲಿ ಎನಲೈಸ್ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿರೋ ಪ್ರಕಾರ ನೋಡ್ಲಿಕ್ಕಾಗಿ, ವೃಷಭ ರಾಶಿಯ ಪೋಷಕರು, ತಂದೆ ತಾಯಿಗಳು, ಆ ವೃಷಭ ರಾಶಿಯವರ ತಂದೆ ತಾಯಿಗಳ ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡಿ. ನಿಮ್ಮ ವೃದ್ಧ ತಂದೆ ತಾಯಿಗಳಿರ್ತಾರೆ, ವಯಸ್ಸಾದವರು ಇರ್ತಾರೆ, ಅವರಿಗೆ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರಾಯ್ತು, ವ್ಯತ್ಯಾಸ ಆಯ್ತು ಅಂದ್ರೆ ತಕ್ಷಣ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಿ ಅವರಿಗೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸಿ. ನೀವು ಕೂಡ ವೃಷಭ ರಾಶಿಯವರು ನಿಮ್ಮ ಆರೋಗ್ಯದಲ್ಲಿ ಯಾವ ರೀತಿಯಾಗಿ ಏನೇ ಒಂದು ಚಿಕ್ಕ ನೆಗಡಿ, ಕೆಮ್ಮು, ಹೊಟ್ಟೆ ನೋವು, ಒಂದು ವಿಷಮಶೀತ ಜ್ವರ, ಫ್ಲೂ ಇರ್ಬೋದು, ಏನಾದ್ರೂ ಬರ್ಲಿ, ನೀವು ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ನಾಲ್ಕು ತಿಂಗಳು ಬರೀ ವೃಷಭ ರಾಶಿಯವರು ಅಂತಲ್ಲ, ಎಲ್ಲಾ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೇರ್ ತೆಗೆದುಕೊಳ್ಳುವಂತ ತಿಂಗಳಾಗಿರುತ್ತೆ. ಅದರ ಬಗ್ಗೆ ನೀವು ತುಂಬಾ ಅಂದ್ರೆ ತುಂಬಾ ಗಮನ ಕೊಡ್ಬೇಕಾಗತ್ತೆ. ಇನ್ನ ವೃಷಭ ರಾಶಿಯವರಿಗೆ ನಿಮ್ಮನ್ನ ನೀವು ಫಿಟ್ ಅಂಡ್ ಫೈನ್ ಆಗಿ ಇಟ್ಕೊಳ್ಳೋದಕ್ಕೆ ಯೋಗ, ಧ್ಯಾನ, ಪ್ರಾಣಾಯಾಮ ಅದನ್ನ ಮಸ್ಟ್ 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 ಮಾಡ್ಲೇಬೇಕು. ಬೇರೆ ರಾಶಿಯವರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ವೃಷಭ ರಾಶಿಯವರು ನಿಮ್ಮ ಹೆಲ್ತ್ ಬಗ್ಗೆ ಬಹಳ ಕೇರ್ ತಗೋಬೇಕಾಗತ್ತೆ. ಯಾಕೆಂದ್ರೆ ಶನಿ ಮತ್ತು ಗುರುವಿನ ಸಂಚಾರ ನಿಮ್ಮ ಆರೋಗ್ಯದ ಮೇಲೆ ತುಸು ಒಂದು ಒತ್ತಡವನ್ನ ತರಬಹುದು. ಕೇತು ಕೇತು ಗ್ರಹದ ಸಂಚಾರ ಕೂಡ ಒತ್ತಡವನ್ನ ಕ್ರಿಯೇಟ್ ಮಾಡುತ್ತೆ. ಆ ಒತ್ತಡ ನಿಮಗ್ ಗೊತ್ತಾಗಲ್ಲ ಅದು ಹೇಗ್ ಬರುತ್ತೆ ಏನು ಎತ್ತ ಅಂತ ಹೇಳಿ. ಸಡನ್ ಆಗಿ ನೀವು ಯಾವುದೇ ಒಂದು ಕೆಲ್ಸಕ್ಕೆ ಕೈ ಹಾಕಿರ್ತೀರಾ, ಇನ್ನೊಂದ್ ಕೆಲಸ ಮಾಡ್ಲೇಬೇಕಾದಂತ ಅನಿವಾರ್ಯತೆ ಬರುತ್ತೆ, ಅಲ್ಲಿ ನಿಮಗೆ ಒತ್ತಡ ಉಂಟಾಗುತ್ತೆ. ಹಾಗಾಗಿ ಅದನ್ನ ಒಂದ್ ಸ್ವಲ್ಪ ನೋಡ್ಕೊಳ್ಳಿ, ಪ್ಲಾನ್ ಮಾಡ್ಕೊಳ್ಳಿ ಅದ್ಭುತವಾಗಿ. ಈ ಎರಡ್ ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಚೆನ್ನಾಗಿರುತ್ತೆ. ಇನ್ನ ವೃಷಭ ರಾಶಿಯ ಮಕ್ಕಳ ಶಿಕ್ಷಣದ ಬಗ್ಗೆ ನೋಡೋದಕ್ಕಾಗಿ ಈ ವೃಷಭ ರಾಶಿಯ ಮಕ್ಕಳಿಗೆ ಜನವರಿಯಿಂದ ಜೂನ್ ಜನವರಿಯಿಂದ ಜೂನ್ ವರೆಗೆ ಅಂತದ್ದೇನು ವಿಶೇಷವಾಗಿ ಹೇಳಿಕೊಳ್ಳುವಂತ ಪ್ರಗತಿ ಕಂಡು ಬರೋದಿಲ್ಲ. ಅಂದ್ರೆ ಮಾಮೂಲಿ ರುಟೀನ್, ಅವ್ರು ಸ್ಕೂಲ್ ಕಾಲೇಜ್ಗೆ ಹೋಗ್ತಾರೆ, ಬರ್ತಾರೆ, ಸ್ಟಡಿ ಮಾಡ್ತಿರ್ತಾರೆ. ಬಟ್ ಏನೋ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ನಾನು ಕ್ರ್ಯಾಕ್ ಮಾಡ್ಬೇಕು, ರಿಸಲ್ಟ್ ನೋಡ್ಬೇಕು ಅಂತಂದ್ರೆ ಜೂನ್ ವರೆಗೂ ಕಾಯ್ಲೇಬೇಕು. ಯಾಕೆಂದ್ರೆ ಗುರುವಿನ ಸ್ಥಾನ ಪಲ್ಲಟ ಆಗುವಂತದ್ದು ಮೇ ನಂತರದಲ್ಲಿ ಆಗಿರೋದ್ರಿಂದ ವೃಷಭ ರಾಶಿಯ ಮಕ್ಕಳು ಎಜುಕೇಶನ್ ನಲ್ಲಿ ನಾವು ಇಂಪ್ರೂವ್ಮೆಂಟ್ ನೋಡ್ತೀವಿ ಅಂತಂದ್ರೆ ನೀವು ಮೇ ಜೂನ್ ವರೆಗೂ ಕಾಯ್ಲೇಬೇಕಾಗತ್ತೆ. ಕಾಯಿರಿ, ತದನಂತರ ಒಳ್ಳೆಯ ರಿಸಲ್ಟ್ ಬಂದೇ ಬರುತ್ತೆ. ಬಟ್ ಫೋಕಸ್ ಅನ್ನ ಡಿವಿಯೇಷನ್ ಮಾಡ್ಕೊಳ್ಳೋದು ಬೇಡ. ಅದೇ ರೀತಿ ವೃಷಭ ರಾಶಿಯವರಿಗೆ ಎರಡು ಎಚ್ಚರಿಕೆ ಕಿವಿ ಮಾತೇನಪ್ಪಾ ಅಂದ್ರೆ ಇನ್ವೆಸ್ಟ್ಮೆಂಟ್. ಹೌದು, ಹಣಕಾಸಿನ ಇನ್ವೆಸ್ಟ್ಮೆಂಟ್ ವೃಷಭ ರಾಶಿಯವರು ವರ್ಷ ಪೂರ್ತಿ ಯಾರಾದ್ರೂ ನೀವು ಮಾಡೋದಕ್ಕೆ ನೋಡ್ತಾ ಇದ್ರೆ ಜಾಗ್ರತೆ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದಲ್ಲ ಹತ್ತು ಸಲ ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ಒಂದ್ ಸೈಟ್ ತಗೊಳಕ್ ಹೋಗ್ತೀರಾ ವೃಷಭ ರಾಶಿಯವರು, ಸುಮ್ನೆ ಬ್ಲೈಂಡ್ ಆಗಿ ಸೈಟ್ ತಗೊಳೋದ್ ಬೇಡ. ಆ ಸೈಟಿನ ಡಾಕ್ಯುಮೆಂಟೇಶನ್ ಚೆಕ್ ಮಾಡಿಸ್ಕೊಳ್ಳಿ, ಲೀಗಲ್ ಒಪಿನಿಯನ್ ತಗೊಳ್ಳಿ, ಒಬ್ರಲ್ಲ ಇಬ್ರು ಲಾಯರ್ ಹತ್ರ ಕೇಳ್ಕೊಳ್ಳಿ. ಸರಿಯಾಗಿದೆ ಅಂದ ಮಾತ್ರಕ್ಕೆ ಅಡ್ವಾನ್ಸ್ ಮಾಡ್ಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಮನೆ ತೊಗೆ ತೆಗೆದುಕೊಳ್ಳುವಂತಾಗಿರ್ಬಹುದು ಅಥವಾ ವಾಹನ ಖರೀದಿ ಇರ್ಬೋದು, ಯಾವ್ದೋ ಒಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಅನ್ನ ಪರ್ಚೇಸ್ ಮಾಡ್ತೀವಿ, ಅದರ ಡಾಕ್ಯುಮೆಂಟೇಶನ್ ಸರಿ ಇರೋದಿಲ್ಲ, ಅದು ಆಕ್ಸಿಡೆಂಟ್ ಕೇಸಲ್ಲಿ ಸಿಕ್ಕಾಕೊಂಡಿರ್ಬೋದು. ಮತ್ತೊಂದು ಈ ತರ ಕಾಂಪ್ಲಿಕೇಶನ್ ಆಗುವಂಥದ್ದು ವೃಷಭ ರಾಶಿಯವರಿಗೆ ಜಾಸ್ತಿ ಇದೆ. ದಯಮಾಡಿ ನೀವು ಕಾಂಪ್ಲಿಕೇಶನ್ ಅವಾಯ್ಡ್ ಮಾಡೋದಕ್ಕೆ, ಯಾವುದು ಕಾಂಪ್ಲಿಕೇಟ್ ಆಗತ್ತೆ, ಕಾಂಪ್ಲಿಕೇಶನ್ ತಂದೊಡ್ಡುತ್ತೆ, ಅದನ್ನ ಅವಾಯ್ಡ್ ಮಾಡೋದಕ್ಕೆ ವೃಷಭ ರಾಶಿಯವ್ರು ಏನ್ ಮಾಡ್ಬೇಕು, ವರ್ಷ ಪೂರ್ತಿ ಅದನ್ನ ಡಾಕ್ಯುಮೆಂಟೇಶನ್ ಚೆಕ್ ಮಾಡ್ಕೊಳ್ಳಿ. ಒಂದಲ್ಲ ಹತ್ತು ಸಾರಿ ಓದ್ಬಿಟ್ಟು ಸೈನ್ ಮಾಡಿ. ಇನ್ನ ಲೋನಿಗೆ ನೀವು ಜಾಮೀನ್ ಆಗ್ತೀರಾ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗೋದೇ ಬೇಡ ಅಂತ ಹೇಳ್ತೀನಿ. ಯಾಕೆಂದ್ರೆ ಲೋನಿಗೆ ನೀವು ಜಾಮೀನ್ ಆದರೆ ನೀವ್ ಯಾರಿಗೆ ದುಡ್ಡು ಕೊಡ್ಸಿರ್ತೀರಾ ಆ ದುಡ್ಡು ಬರೋದಿಲ್ಲ, ನೀವೇ ಆ ದುಡ್ಡನ್ನ ಜೇಬಿಂದ ಅವರಿಗೆ ಕಟ್ಟುವಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಬಹಳ ಜಾಗೃತಿಯಿಂದ ನೀವು ಹೆಜ್ಜೆ ಇಡಬೇಕಾಗತ್ತೆ. ಒಂದಲ್ಲ ಹತ್ತು ಸಲ ಯೋಚನೆ ಮಾಡಿ ಆ, ಒಂದು ನಿರ್ಧಾರವನ್ನ ತಗೊಳ್ಳಿ. ಇಲ್ಲ ಅಂದ್ರೆ ಅದು ಕೋರ್ಟು, ಕೇಸು, ಕಚೇರಿ ಈ ರೀತಿಯ ಅಲೆದಾಟಗಳಿಗೆ ಅದು ಕಾರಣ ಆಗಿರುತ್ತೆ ಎನ್ನುವಂಥದ್ದನ್ನ ಇಲ್ಲಿ ನಾವು ನೋಡಬಹುದು. ಇನ್ನ ಎರಡ್ ಸಾವಿರದ ಇಪ್ಪತ್ತೈದು ಲವ್ ಲೈಫ್ ಇರಬಹುದು, ಕೌಟುಂಬಿಕ ಜೀವನವನ್ನ ನೋಡೋದಾದ್ರೆ ನೋಡಿ, ಮೇ ಮಧ್ಯದ ನಂತರ ಗುರುಗ್ರಹ ನಿಮ್ಮ ಎರಡನೇ ಮನೆಗೆ ಟ್ರಾನ್ಸಿಷನ್ ಆಗತ್ತೆ, ಎರಡನೇ ಮನೆಗೆ ಚಲಿಸುತ್ತೆ ಮತ್ತು ಕೇತು ನಾಲ್ಕನೇ ಮನೆಗೆ ಸ್ಥಳಾಂತರವಾಗತ್ತೆ, ಟ್ರಾನ್ಸಿಷನ್ ಆಗತ್ತೆ. ಇದರಿಂದ ಏನಾಗತ್ತೆ ಅಂದ್ರೆ ನಿಮ್ಮ ಲವ್ ಲೈಫ್ ರಿಲೇಶನ್ಶಿಪ್ ಇರಬಹುದು ಅಥವಾ ದಾಂಪತ್ಯ ಜೀವನ ಇರಬಹುದು, ನಿಮಗೆ ಜನವರಿಯಿಂದ ಮೇ ತಿಂಗಳು ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಫೈಟಿಂಗ್ ಇರುತ್ತೆ, ವಿರಸ ಇರುತ್ತೆ, ಅಥವಾ ನೀವೇನಾದ್ರೂ ಪ್ರೀತಿಸ್ತಾ ಇದ್ರೆ, ಲವ್ ರಿಲೇಶನ್ಶಿಪ್ ಇಲ್ಲದ್ರೆ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅದೆಲ್ಲವೂ ಕೂಡ ಮೇ ತಿಂಗಳ ನಂತರ ಗುರು ಗ್ರಹದ ಪರಿವರ್ತನೆ ಆದ ಮೇಲೆ ಅಲ್ಲಿ ನಿಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ.
ನಂತರ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಶನಿ ಎಂಟ್ರಿ ಕೊಡ್ತಾರೆ ಯಾವಾಗ? ಮಾರ್ಚ್ ನಂತರ. ಸಂಬಂಧಗಳಿಗೆ ನಿಜವಾಗಿಯೂ ಕೂಡ ಮಾರ್ಚ್ ನಂತರ ಏನಾಗುತ್ತೆ ಅಂತಂದ್ರೆ ಒಂದ್ ಸ್ವಲ್ಪ ಶನಿಯ ಒಂದು ಪರಿವರ್ತನೆ, ಶನಿಯ ಒಂದು ನೇರ ದೃಷ್ಟಿಯಿಂದ ಸಂಬಂಧಗಳಲ್ಲಿ ನೋಡಿ, ಆ ಅದನ್ನ ತಪ್ಪು ಅಂತ ಹೇಳೋದಿಲ್ಲ ನಾನು. ಯಾಕೆ ಅಂತಂದ್ರೆ ನೀವೇನೋ ಒಂದು ವರ್ಕ್ ಫ್ರಮ್ ಹೋಮ್ ಇರ್ತೀರಾ, ಅಥವಾ ಮನೆಗ್ ಬಂದ ಮೇಲೆ ಕಂಪ್ಯೂಟರ್ ಲ್ಯಾಪ್ಟಾಪ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಪತ್ನಿ ಬಂದ್ಬಿಟ್ಟು ಏನೋ ಕೇಳ್ತಾರೆ, ಇದು ಇದು ಸಾಮಾನು ಖಾಲಿಯಾಗಿದೆ, ಅದು ತರಿಸ್ಬೇಕು, ಇದು ಕೊಂಡ್ಕೊಳ್ಳೋಣ, ಇಲ್ಲಿ ಹೋಗೋಣ ಅಂತ. ಸಡನ್ಲಿ ನೀವೇನ್ ಮಾಡ್ತೀರಾ ಅಂತಂದ್ರೆ ಆಫೀಸಿನಲ್ಲಿ ಕೆಲಸದ ಒತ್ತಡದಿಂದ ಅವ್ರ ಮೇಲೆ ರಿಯಾಕ್ಟ್ ಮಾಡ್ತೀರಾ, ಅದು ಮತ್ತೆ ಬಿರುಕಿಗೆ ಕಾರಣ ಆಗತ್ತೆ. ಹಾಗಾಗಿ ಶನಿಯ ಪರಿವರ್ತನೆ ಆದ ಮೇಲೆ ವಿಶೇಷವಾಗಿ ವರ್ಷ ಪೂರ್ತಿ ನಿಮ್ಮ ಸಂಗಾತಿ ಏನಿದ್ದಾರೆ, ಹೆಂಡತಿ ಇದ್ರೆ ಗಂಡ, ಗಂಡ ಇದ್ರೆ ಹೆಂಡತಿ ಅಥವಾ ಪ್ರೇಮಿ, ಸೊ ಈ ತರದಲ್ಲಿ ನೀವೇನ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರು ವಿಶೇಷವಾಗಿ ಕಮ್ಯುನಿಕೇಶನ್, ಸಂವಹನ, ಸಡನ್ ಆಗಿ ರಿಯಾಕ್ಟ್ ಮಾಡಬೇಡಿ, ಅವ್ರ ಮಾತನ್ನು ಕೇಳಿಸ್ಕೊಳ್ಳಿ, ಅವ್ರೇನ್ ಹೇಳ್ತಾರೆ ಸಮಾಧಾನವಾಗಿ ಕೇಳ್ಬಿಟ್ಟು ನೀವು ರಿಯಾಕ್ಟ್ ಮಾಡಿ, ಇದನ್ನ ತೋರಿಸುತ್ತೆ. ಇನ್ನ ಮುಂದೆ ವೃಷಭ ರಾಶಿಯವರಿಗೆ ಪರಿಹಾರಗಳನ್ನ, ಕ್ರಮಗಳನ್ನ ನೋಡೋದಾದ್ರೆ ಯಾವೆಲ್ಲ ಪರಿಹಾರಗಳಿದೆ, ಯಾವ ಕಹಿ ಬರುತ್ತೆ, ಯಾವ ಸಿಹಿ ಬರುತ್ತೆ ಅನ್ನೋದನ್ನ ನಾನು ವಿವರವಾಗಿ ಈ ಮುಂದೆ ಹೇಳ್ಕೊಡ್ತೀನಿ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಚೆನ್ನಾಗಾಗ್ಬೇಕು, ನಿಮ್ಮ ಯಜಮಾನರಿಗೆ ನೌಕರಿ, ವ್ಯಾಪಾರ, ವ್ಯವಹಾರ ತುಂಬಾ ಚೆನ್ನಾಗಿ ಹೋಗ್ಬೇಕು, ಅದೇ ರೀತಿ ನೀವು ಏನು ಕನಸು ಕಾಣ್ತೀರಾ ಅದೆಲ್ಲ ನನಸಾಗ್ಬೇಕು. ಎಲ್ಲರಿಗೂ ಕೂಡ, ಒಬ್ಬ ವಿದ್ಯಾರ್ಥಿಯಾಗಿರ್ಲಿ, ಅವರು ಜಾಬ್ ಮಾಡ್ತಾ ಇರ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ ಇರ್ಲಿ, ಮತ್ತೊಂದಿರ್ಲಿ, ಎಲ್ಲರಿಗೂ ಕೂಡ ವೃಷಭ ರಾಶಿಯ ಜಾತಕರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು, ಸಿಹಿ ಹೆಚ್ಚಾಗಬೇಕು, ಕಹಿ ಬಂದಿದ್ದು ಸಿಹಿಯಾಗಿ ಪರಿವರ್ತನೆ ಆಗಬೇಕು ಅಂದ್ರೆ ಈ ಮೂರು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಬರ್ದಿಟ್ಕೊಳ್ಳಿ ಹೇಳ್ತೀನಿ. ಎಲ್ಲಾ ಕ್ಷೇತ್ರದಲ್ಲಿರೋವರೆಗೂ ಒಳ್ಳೇದಾಗುತ್ತೆ ವೃಷಭ ರಾಶಿಯವರಿಗೆ. ಮೊದಲನೆಯದಾಗಿ ಏನಪ್ಪಾ ಅಂತಂದ್ರೆ ಓಂ ಶುಕ್ರಾಯ ನಮಃ, ಶುಕ್ರನ ಬೀಜ ಮಂತ್ರ. ಶುಕ್ರನ ಬೀಜ ಮಂತ್ರ ನಿಮಗೆ ನೆಟ್ಟಲ್ಲಿ ಹುಡುಕಿದ್ರೆ ಸಿಗುತ್ತೆ, ಅಥವಾ ಓಂ ಶುಕ್ರಾಯ ನಮಃ ಮಂತ್ರ ಹೇಳ್ಕೊಳ್ಳಿ. ಇದನ್ನ ಪ್ರತಿದಿನ ಪಠಣೆ ಮಾಡೋದ್ರಿಂದ ನಿಮಗೆ ಅದ್ಭುತವಾದಂತ ರಿಸಲ್ಟ್ ಬರುತ್ತೆ ವೃಷಭ ರಾಶಿಯವರಿಗೆ. ಇನ್ನ ಎರಡನೆಯದ್ದು, ನೀವು ವೃಷಭ ರಾಶಿಯವರು ಪ್ರತಿ ಶುಕ್ರವಾರ ತಪ್ಪದೆ ಮಾತೆ ಮಹಾಲಕ್ಷ್ಮಿಗೆ ಕೈ ಮುಗಿಯೋದಕ್ಕೆ, ಪೂಜೆ ಮಾಡೋದಕ್ಕೆ ಮರಿಬೇಡಿ. ವೃಷಭ ರಾಶಿಯವರು ಲಕ್ಷ್ಮಿಯ ಎದುರುಗಡೆ ಮೂರ್ತಿ ಇರ್ಬೋದು, ಫೋಟೋ ಇರ್ಬೋದು, ಅದ್ರ ಎದುರುಗಡೆ ಎರಡು ದೇಸಿ ಹಸುವಿನ ತುಪ್ಪದಿಂದ ಮಾಡಿದಂತಹ ನೀವು ದೀಪವನ್ನ ನೀವು ಬೆಳಗ್ಸಿದ್ರೆ ನಿಮಗೆ ಬಹಳ ಅದ್ಭುತ ಪ್ರಯೋಜನ ಬರುತ್ತೆ. ನೀವು ನೋಡಿ, ಯಾಕೆ ನಾನು ಶುಕ್ರನಿಗೆ ಸಂಬಂಧಿಸಿದಂತಹ ಈ ಪರಿಹಾರಗಳನ್ನ ವೃಷಭ ರಾಶಿಯವರಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೇಜರ್ ಆಗಿ ಬಂದು ನಿಲ್ಲುವಂಥದ್ದು ಹಣಕಾಸಿಗೆ. ಆರೋಗ್ಯ ಅದರ ಸೈಡ್ಗಿರುತ್ತೆ, ಆರೋಗ್ಯದ ಹೌದು, ಆರೋಗ್ಯದ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಆರೋಗ್ಯವನ್ನ ವೃದ್ಧಿಸ್ಕೊಳ್ಬೇಕು, ಅದಕ್ಕೆ ಪರಿಹಾರ ಬೇಕು ಅಂತಂದ್ರೆ ಧನ್ವಂತರಿ ಮಂತ್ರವನ್ನ ಹೇಳ್ಕೊಳ್ಳಿ. ಧನ್ವಂತರಿ ಮಂತ್ರ ಇಂಟರ್ನೆಟ್ ಅಲ್ಲಿ ಸಿಗುತ್ತೆ ನಿಮಗೆ. ಒಂದು ಲೈನಿನ, ಎರಡು ಲೈನಿನ ಅಥವಾ ಒಂದು ಒಂದು ಪ್ಯಾರಾಗ್ರಾಫ್ ಇರುತ್ತೆ, ಅದನ್ನ ನೋಡಿ ನೋಡಿ ನೋಟ್ ಮಾಡಿ ಹೇಳ್ಕೊಳ್ಳಿ ಅಥವಾ ಕೇಳುವಂತದ್ದು ವ್ಯವಸ್ಥೆ ಮಾಡ್ಕೊಳ್ಳಿ. ಇನ್ನ ನಿಮಗೆ ಹಣಕಾಸಿಗೆ ಅಂತ ಬಂದಾಗ ನೀವು ಶುಕ್ರನ ಮಂತ್ರ ಹೇಳಲೇಬೇಕಾಗತ್ತೆ. ಶುಕ್ರವಾರಕ್ಕೊಂದ್ಸಲ ಮಾತೆ ಮಹಾಲಕ್ಷ್ಮಿಯ ಮುಂದೆ ಎರಡು ದೇಸಿ ಹಸುವಿನ ತುಪ್ಪದಿಂದ ಮಾಡಿರುವಂತ ದೀಪಗಳನ್ನ ಬೆಳಗಿ, ಇದರಿಂದ ನಿಮ್ಮ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಸಿಗುತ್ತೆ. ಅದೇ ರೀತಿ ಜೀತ್ ಮೀಡಿಯಾದಲ್ಲಿ ನಾವು ಕನಕಧಾರ ಸ್ತೋತ್ರ ಅಪ್ಲೋಡ್ ಮಾಡಿದೀವಿ. ವೃಷಭ ರಾಶಿಯವರು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕನಕಧಾರ ಸ್ತೋತ್ರ ಕೇಳೋದಕ್ಕೆ ಮರಿಬೇಡಿ. jeet media ಕನಕದಾತ ಕನಕಧಾರ ಸ್ತೋತ್ರ ಅಂತ ಟೈಪ್ ಮಾಡಿ ನಿಮಗೆ ಸಿಗುತ್ತೆ ಆ ಸ್ತೋತ್ರ. ಇಷ್ಟು ಮಾಡ್ಕೊಳ್ಳಿ, ಅದ್ಭುತವಾದಂತ ಫಲ ಸಿಗುತ್ತೆ. ಒಂದೇ ಒಂದು ನಿಮ್ಗೆ ಸಕ್ಸಸ್ಗೆ ಕೀ ಹೇಳಿದೀನಿ, ಧೈರ್ಯವಾಗಿ ಮುನ್ನುಗ್ಗಿ. ಕಷ್ಟ ಬಂತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದ್ ಬೇಡ. ವೃಷಭ ರಾಶಿಯವರಿಗೆ ಒಳ್ಳೆ ಫಲಗಳೇ ಇದೆ. ಕಹಿ ತುಂಬಾ ಕಡಿಮೆ ಇದೆ, ಸಿಹಿ ಜಾಸ್ತಿ ಇದೆ. ಭಗವಂತ ವೃಷಭ ರಾಶಿಯವರಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು mithuna rashi ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವನ್ನ ಹೊತ್ಕೊಂಡು ಬರ್ತಿದ್ದೀನಿ. ಯಾರ್ಯಾರು ಹೊಸ ವೀಕ್ಷಕರಿದ್ದೀರಿ, jeet media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರ ಮೇಲೆ ಭಗವಂತನ ಕೃಪೆ ಇರಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಒಂದು ಮಿಥುನ ರಾಶಿಯ ಭವಿಷ್ಯದೊಂದಿಗೆ ಸಿಗ್ತೀನಿ. ನಮಸ್ಕಾರ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.